ಚಿಕ್ಕಬಳ್ಳಾಪುರ ಜಿಲ್ಲೆಯ ಜಿಲ್ಲಾಧಿಕಾರಿಗಳ ಜಿಲ್ಲಾ ಕಚೇರಿಯ ಆವರಣದಲ್ಲಿ ಜಿಲ್ಲಾ ಪಂಚಾಯಿತಿಯ ಚೀಫ್ ಅಕೌಂಟ್ಸ್ ಆಫೀಸರ್ ಅವರ ವಾಹನ ಚಾಲಕರು ಗುತ್ತಿಗೆ ಆಧಾರದ ಮೇಲೆ ಸುಮಾರು ಏಳು ವರ್ಷಗಳಿಂದ ಕಾರ್ಯ ಮಾಡ್ತಾ ಇದ್ದಂಥ ಪರಿಶಿಷ್ಟ ಜಾತಿಗೆ ಸೇರಿರ್ತಕ್ಕಂಥ ಬಾಬು ಅಂತಕ್ಕಂಥ ಬಾಬು ಸನ್ ಆಫ್ ಮಂಜುನಾಥ್ ಅಂತಕ್ಕಂಥ ಅವರು ಇವತ್ತು ಬೆಳಗ್ಗೆ ಅವರು ಆ ನೇಣಿಗೆ ಶರಣಾಗಿರ್ತಕ್ಕಂಥ ರೀತಿಯಲ್ಲಿ ಅವರ ಒಂದು ಅಲ್ಲಿ ಪತ್ತೆಯಾಗಿದೆ ಕಡೆಗೆ ಅಲ್ಲಿ ನಮ್ಮ ಜಿಲ್ಲಾಡಳಿತ ಅದನ್ನು ಪರಿಶೀಲನೆ ಮಾಡಿ ನೋಡಿದಾಗ ಅವರಿಗೆ ಹಲವಾರು ಮಾಹಿತಿಗಳು ಸಿಕ್ಕಿದೆ ಅವರು ಯಾವ ಕಾರಣಕ್ಕಾಗಿ ಆತ್ಮಹತ್ಯೆ ಮಾಡಿಕೊಂಡ್ರು ಅಂತಕ್ಕಂಥದ್ದಕ್ಕೆ ಅವರ ಜೋಬಿನಲ್ಲಿ ಒಂದು ಡೆತ್ ನೋಟನ್ನು ಅವರು ತಯಾರು ಮಾಡಿರ್ತಕ್ಕಂಥದ್ದು ಸಿಕ್ಕಿದೆ ನಂತರ ಅವರು ನಿನ್ನೆ ಆ ಡೆತ್ ನೋಟು ಮಾಡ್ತಕ್ಕಂಥ ಸಂದರ್ಭದಲ್ಲಿ ಅದರ ಗಮನಕ್ಕೆ ಬಂದು ಅವರ ಶ್ರೀಮತಿ ಅವರಿಗೆ ಆ ಡೆತ್ ನೋಟ್ ಈ ರೀತಿ ನಿಮ್ಮ ಯಜಮಾನ್ರು ಥರ ಬರೆದಿದ್ದಾರೆ ಅಂತಕ್ಕಂಥದ್ದನ್ನು ಅಲ್ಲಿ ನೋಡಿದಂಥ ಸ್ಪರ್ಧದಲ್ಲಿದ್ದಂಥವರು ಅದಕ್ಕೆ ಮಾಹಿತಿ ಕೊಟ್ಟಿದ್ದಾರೆ ಅವರ ಮನೆಯವರು ಕೂಡ ಅವರಿಗೆ ವಿನಂತಿ ಮಾಡಿಕೊಂಡಿದ್ದಾರೆ ಯಾವುದೇ ರೀತಿ ಆ ರೀತಿ ಕ್ರಮ ತಗೋಬಾರ್ದು ಅಂತಕ್ಕಂಥದ್ದು ಅಂತಕ್ಕಂಥದ್ದು ನಮಗೆ ಮಾಹಿತಿ ಬಂದಿದೆ ಆದರೂ ಅವರು ನೇಣಿಗೆ ಶರಣಾಗಿದ್ದಾರೆ ಅವರ ಆತ್ಮಕ್ಕೆ ಶಾಂತಿ ಸಿಗಲಿ ಪಾಪ ಅವರ ಕುಟುಂಬಕ್ಕೆ ಅವರ ಸಾವಿನ ಒಂದು ನೋವಿಂದ ಹೊರಗೆ ಬರ್ತಕ್ಕಂಥದ್ದು ಆಗಬೇಕು ಅಂತಕ್ಕಂಥದ್ದು ನಮ್ಮೆಲ್ಲರ ಪ್ರಾರ್ಥನೆ ಆದರೆ ಭಾಳ ಒಂದು ಅಮಾನುಷ್ಯವಾದಂಥ ಒಂದು ಕೃತಿಯಾಗಿದೆ ಅವರು ಅವರೇ ಬರೆದಿರ್ತಕ್ಕಂಥ ಸುಮಾರು ನಾಲ್ಕು ಪುಟಗಳ ಡೆತ್ ನೋಟಲ್ಲಿ ಭಾಳ ಸ್ಪಷ್ಟವಾಗಿ ಅವರು ಏನು ಹಿಂದೆ ಇದ್ದಂಥ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ವೈದ್ಯಕೀಯ ಸಚಿವರಾಗಿದ್ದರು ಹಿಂದಿನ ಸರ್ಕಾರದಲ್ಲಿ ಈಗ ಹಾಲಿ ಚಿಕ್ಕಬಳ್ಳಾಪುರ ಲೋಕಸಭಾ ಕ್ಷೇತ್ರದ ಲೋಕಸಭಾ ಸದಸ್ಯರಾಗಿರ್ತಕ್ಕಂಥ ಡಾಕ್ಟರ್ ಕೆ ಸುಧಾಕರ್ ಅವರ ಹೆಸರನ್ನು ಪ್ರಪ್ರಥಮವಾಗಿ ಉಲ್ಲೇಖ ಮಾಡಿ ಮತ್ತು ಅವರ ಜೊತೆಯಲ್ಲಿ ನಾಗೇಶ್ ಅಂತಕ್ಕಂಥವರ ಹೆಸರು ಮತ್ತು ಮಂಜುನಾಥ್ ಅಂತಕ್ಕಂಥ ಅಲ್ಲಿ ಅಕೌಂಟ್ಸ್ ಆಫೀಸ್ನಲ್ಲಿ ಕೆಲಸ ಮಾಡ್ತಾ ಇರ್ತಕ್ಕಂಥವ್ರ ಹೆಸರನ್ನು ಉಲ್ಲೇಖ ಮಾಡಿ ಭಾಳ ವಿವರವಾಗಿ ಅವ್ರಿಗೆ ಆಗಿರ್ತಕ್ಕಂಥ ಅನ್ಯಾಯ ಆಗಿರ್ತಕ್ಕಂಥ ನೋವು ಸರ್ಕಾರಿ ಉದ್ಯೋಗ ಕೊಡಿಸ್ಕೊಡ್ತೀವಿ ಅಂತಕ್ಕಂಥ ಒಂದು ಆ ಆಸೆ ಮೇಲೆ ಅವರು ನಾಗೇಶ್ ಅಂತಕ್ಕಂಥವ್ರನ್ನ ಸಂಪರ್ಕ ಮಾಡಿ ಎರಡು ಸಾವಿರದ ಇಪ್ಪತ್ತೊಂದರ ಮಧ್ಯೆ ಅದು ಅವರು ತಾರೀಕೆಲ್ಲ ಬರೆದಿದೆ ಎಲ್ಲೆಲ್ಲಿ ಏನೇನು ಆಯಿತು ಅಂತಕ್ಕಂಥದ್ದು ಈ ರೀತಿಯಾಗಿ ಅವರಿಂದ ಸುಮಾರು ಒಂದು ಸಾರಿ ಇಪ್ಪತ್ತೈದು ಲಕ್ಷ ಅವರಿಂದ ಪಡೆದಿದ್ದಾರೆ ನಂತರ ಮತ್ತಷ್ಟು ಇಪ್ಪತ್ತೈದು ಲಕ್ಷಕ್ಕೆ ಬೇಡಿಕೆ ಇಟ್ಟಾಗ ಅವರು ಆ ಇಪ್ಪತ್ತೈದು ಲಕ್ಷ ಕೊಡುವಂಥದ್ದಕ್ಕೂ ಕೂಡ ಅವರು ಸಾಲ ಮಾಡ್ಕೊಂಡು ಬಂದು ಅದನ್ನು ಹಣ ಅವರಿಗೆ ಕೊಟ್ಟಿರ್ತಕ್ಕಂಥದ್ರ ಬಗ್ಗೆ ಕೂಡ ಅಲ್ಲಿ ವಿವರವಾಗಿ ಬರೆದಿದ್ದಾರೆ ನಂತರ ಮತ್ತೆ ಅವ್ರ ಮೇಲೆ ಹದಿನೈದು ದಿವಸದಲ್ಲಿ ಉಳಿದಂಥ ಹಣ ಕೊಡಬೇಕು ಅಂತಕ್ಕಂಥ ಒತ್ತಾಯ ಆಗಿದಾಗ ಅದನ್ನು ಸಹ ಅವರು ಸಾಲ ಮಾಡಿ ನಾನು ಕೊಡಬೇಕು ಅದಕ್ಕೆ ಹೊಂದಿಕೆ ಮಾಡಬೇಕು ಅಂಥೇಳಿ ಅವರು ಇವೆಲ್ಲ ಮಾಡಿಕೊಟ್ರೆ ನಂತರದ ದಿನಗಳಲ್ಲಿ ಅವರ ಉದ್ಯೋಗದ ಬಗ್ಗೆ ಯಾವುದೇ ರೀತಿ ಒಂದು ಚಕಾರ ಇಲ್ಲ ಮತ್ತು ನಿರಂತರವಾಗಿ ಅವರ ಬೆನ್ನಿಂದ ಬಿದ್ದು ಇದರ ಬಗ್ಗೆ ಅವರು ಎಲ್ಲ ಏನೋ ನನಗೆ ಈ ರೀತಿ ಸಾಲ ಮಾಡಿದ್ದೀನಿ ಅಂತಕ್ಕಂಥದ್ದು ಮತ್ತು ಬೇರೆ ಬೇರೆ ಅದರ ಸಾಲದ ಕಾರಣದಿಂದ ಅವರು ಬೇರೆ ಬೇರೆ ರೀತಿ ಆ ಹಣ ಹೊಂದಿಕೆ ಮಾಡ್ತಕ್ಕಂಥದ್ದು ಸಾಲುಗಾರರಿಂದ ಆ ಹಣ ಸಾಲುಗಾರ ಕೊಡ್ತಕ್ಕಂಥದ್ದಕ್ಕೆ ಇದಾಗಿದೆ ಬಹುಶಃ ನಾವು ಯಾರೂ ನಿರೀಕ್ಷೆ ಮಾಡಿರಲಿಲ್ಲ ಈ ರೀತಿಯಾಗಿ ಒಬ್ಬ ಲೋಕಸಭಾ ಸದಸ್ಯರ ಹೆಸರು ಇವತ್ತು ಹೊರಗೆ ಬಂದಿದೆ ಮತ್ತು ಈ ರೀತಿ ಸರ್ಕಾರಿ ಉದ್ಯೋಗ ಕೊಡ್ತೀವಿ ಹೇಳಿ ಲೋಕ ಲೋಕಸಭಾ ಸದಸ್ಯರ ಜೊತೆ ಚರ್ಚೆ ಮಾಡಿದ್ದೀವಿ ಅಂತ ಆ ಸಂದರ್ಭದಲ್ಲಿ ಅವರು ಆಗ ರಾಜ್ಯದಲ್ಲಿ ಮಂತ್ರಿ ಆಗಿದ್ದಂಥ ಸಂದರ್ಭದಲ್ಲಿ ಹಾಗೆ ಸುಮಾರು ಏಳು ವರ್ಷಗಳು ಏನಿವತ್ತು ಅವರು ಗುತ್ತಿಗೆ ಆಧಾರದ ಮೇಲೆ ಏನು ಚಿಕ್ಕಬಳ್ಳಾಪುರದಲ್ಲಿ ಕೆಲಸ ಮಾಡ್ತಾಯಿದ್ರು ಸಿ ಏನು ಚೀಫ್ ಅಕೌಂಟ್ಸ್ ಆಫೀಸರ್ ಅವರ ವಾಹನದ ಚಾಲಕರಾಗಿ ಆ ಬಾಬು ಅಂತಕ್ಕಂಥವರು ಇವತ್ತು ಈ ಒಂದು ಅನ್ಯಾಯಕ್ಕೆ ಅವರು ಗುರಿಯಾಗಿದ್ದಾರೆ ಈಗ ಸರ್ಕಾರ ಇದನ್ನು ನಾವು ಭಾಳ ಗಂಭೀರವಾಗಿ ಇವತ್ತು ತಿಳ್ಕೊಂಡಿದ್ದೀವಿ ಯಾಕಂದರೆ ಒಬ್ಬ ಪರಿಶಿಷ್ಟ ಜಾತಿಗೆ ಸೇರಿರ್ತಕ್ಕಂಥವ್ರಿಗೆ ಈ ರೀತಿ ವಂಚನೆ ಮಾಡಿರ್ತಕ್ಕಂಥದ್ದನ್ನು ಇದು ಯಾರೂ ಸಹಿಸಲಿಕ್ಕೆ ಸಾಧ್ಯ ಇಲ್ಲ ಅದರಿಂದ ಇದನ್ನು ನಾವು ಸರ್ಕಾರದಲ್ಲೂ ಕೂಡ ಇವತ್ತು ಒತ್ತಾಯವನ್ನು ಮಾಡ್ತೇವೆ ಇದನ್ನು ಸಮಗ್ರವಾಗಿ ನಿಷ್ಪಕ್ಷಪಾತವಾಗಿ ಪಾರದರ್ಶಕವಾಗಿ ಇದು ತನಿಖೆ ಆಗಬೇಕು ಯಾರ್ಯಾರ ಪಾತ್ರ ಏನಿದೆ ಇದರಲ್ಲಿ ಅಂತಕ್ಕಂಥದ್ದು ಮತ್ತು ಯಾಕೆ ಈ ರೀತಿಯಾಗಿ ಅವರು ಒಂದು ಕ್ರಮದ ಒಂದು ತೀರ್ಮಾನ ಮಾಡ್ತಕ್ಕಂಥದ್ದಕ್ಕೆ ಯಾಕೆ ತೀರ್ಮಾನ ಅವರು ಅದು ನಿರ್ಧಾರ ಮಾಡಿದ್ರು ಅಂತಕ್ಕಂಥದ್ದು ಕೂಡ ಇವತ್ತು ಹೊರಗೆ ಬರಬೇಕಾಗತ್ತೆ ಸತ್ಯ ಹೊರಗೆ ಬೇಕು ಬರಬೇಕಾಗತ್ತೆ ನಾನು ಈ ಸಂದರ್ಭದಲ್ಲಿ ಹೇಳ್ತಕ್ಕಂಥದ್ದು ಇಷ್ಟೇ ಈಗ ಇವತ್ತು ಒಬ್ಬ ಬಿ ಜೆ ಪಿಯ ಒಬ್ಬ ಸಂಸದರ ಬಗ್ಗೆ ಇವತ್ತು ಈ ರೀತಿಯಾಗಿ ಬಂದಿದೆ ಇದಕ್ಕೆ ಬಿ ಜೆ ಪಿಯವರು ಏನು ಉತ್ತರ ಕೊಡ್ತಾರೆ ಇವತ್ತು ಬೇರೆ ಬೇರೆ ಸಂದರ್ಭಗಳಲ್ಲಿ ಅವರ ಅನುಕೂಲಕ್ಕೆ ತಕ್ಕಂಗೆ ಅವ್ರು ಯಾವ ರೀತಿ ಹೇಳಿಕೆಗಳನ್ನು ಕೊಟ್ಟಿರ್ತಕ್ಕಂಥದ್ದು ಯಾವ ರೀತಿ ಅವ್ರ ನಡವಳಿಕೆ ನಡ್ಕೊಂಡಿದ್ದಾರೆ ಅಂತಕ್ಕಂಥದ್ದನ್ನು ನೀವು ನೋಡಬೇಕಾಗತ್ತೆ ಏನಿವತ್ತು ಭಾಳ ನೈತಿಕತೆಗೆ ನಾವು ಹೆಸರು ಅಂತಕ್ಕಂಥ ರೀತಿಯಲ್ಲಿ ಭಾಳ ಇವತ್ತು ಆ ಬಡವರ ಬಗ್ಗೆ ಭಾಳಷ್ಟು ಕಾಳಜಿ ಇರ್ತಕ್ಕಂಥ ಪಕ್ಷ ಅಂಥೇಳಿ ನಾನಾ ರೀತಿಯಾಗಿ ಒಂದು ಇಡೀ ವ್ಯವಸ್ಥೆಯನ್ನು ನಾವು ಬದಲಾವಣೆ ಮಾಡಿಬಿಟ್ಟಿದ್ದೀವಿ ಅಂತಕ್ಕಂಥದ್ದು ನಾನು ಒಬ್ಬರು ಸಂಸದರು ಹೇಳಿಕೆ ನೋಡಿದೆ ಭಾಳ ನಮ್ಮ ಇಂದಿರಾ ಗಾಂಧಿಯವ್ರ ಬಗ್ಗೆ ಸೋನಿಯಾ ಗಾಂಧಿ ಬಗ್ಗೆ ಏನು ಅಭಿವೃದ್ಧಿ ಕೆಲಸಗಳ ಬಗ್ಗೆ ಎಲ್ಲ ಹೇಳ್ತಾ ಇದ್ರು ಅಂದರೆ ನಾವು ಪ್ರಾರಂಭ ಮಾಡಿದ್ರೆ ಮುಗಿಸೋದು ಭಾಳ ವರ್ಷಗಳಂತ ಅವ್ರಿಗೆ ಭಾವ ಭವಿಷ್ಯ ಅವ್ರಿಗೆ ಮಾಹಿತಿ ಕೊರತೆ ಇದೆ ಇಂಥದ್ದನ್ನು ಅವ್ರಿಗೆ ಯಾವ ರೀತಿ ಸಮರ್ಥಿಸ್ಕೊಳ್ತಾರೆ ಅವರ ಜೊತೇಲಿ ಒಬ್ಬ ಲೋಕಸಭಾ ಸದಸ್ಯರ ಹೆಸರು ಇವತ್ತು ಒಬ್ಬ ಪರಿಶಿಷ್ಟ ಜಾತಿಯ ಒಬ್ಬ ಬಡ ಬಡವನ ಒಂದು ಸಾವಿನಲ್ಲಿ ಉಲ್ಲೇಖ ಆಗಿದೆ ಅಂತಕ್ಕಂಥದ್ದನ್ನು ಇವತ್ತು ಬಿ ಜೆ ಪಿಯವರು ಈಗ ಇದ್ರ ಬಗ್ಗೆ ಅವರು ಸ್ಪಷ್ಟನೆ ಕೊಡಬೇಕಾಗತ್ತೆ ನಾನು ಅವರಿಗೆ ಏನು ವಿನಂತಿ ಮಾಡಿಕೊಳ್ತೇನೆ ದಯವಿಟ್ಟು ತಾವು ನಿಜವಾಗ್ಲೂ ಇವತ್ತು ಬಡವರ ಬಗ್ಗೆ ವಿಶೇಷವಾಗಿ ಪರಿಶಿಷ್ಟ ಜಾತಿಯ ಒಬ್ಬ ಬಡವನ ಬಗ್ಗೆ ನಿಮಗೇನಾದರೂ ಕಾಳಜಿ ಇದ್ದರೆ ದಯವಿಟ್ಟು ತಾವು ಚಿಕ್ಕಬಳ್ಳಾಪುರಕ್ಕೆ ಬಂದು ಇವತ್ತು ನಿಮ್ಮದೇ ಪಕ್ಷದ ಸಂಸದನ ಹೆಸರು ಉಲ್ಲೇಖ ಆಗಿರೋದ್ರಿಂದ ದಯವಿಟ್ಟು ಬಂದು ಇವತ್ತು ತಾವು ಏನೋ ಪಕ್ಷ ಇವೆಲ್ಲವನ್ನು ಮೀರಿ ತಾವು ಸಮಾಜದಲ್ಲಿರ್ತಕ್ಕಂಥ ಬಡವ್ರ ಬಗ್ಗೆ ತಮಗೆ ಭಾಳ ಕಾಳಜಿ ಇದೆ ಅಂತೇಳಿ ಅದನ್ನು ಯಾವ ರೀತಿ ತಾವು ಪ್ರದರ್ಶನ ಮಾಡ್ತೀರಿ ಅಂತಕ್ಕಂಥದ್ದನ್ನು ತಾವು ಅವ್ರು ಹೇಳಬೇಕಾಗುತ್ತೆ